HAVERI ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನ ಜೋಕನಾಳ ಗ್ರಾಮದ ಹತ್ತಿರವಿರುವ ಐತಿಹಾಸಿಕ ಸುಪ್ರಸಿದ್ಧ ಭಗವತಿ ಕೆರೆಗೆ ಬಾಗೀನ ಅರ್ಪಣೆ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಭಗವತಿ ಕೆರೆಗೆ ಬಾಗಿನ ಅರ್ಪಿಸಿ ಮಾತನಾಡಿದ ತಾಲೂಕಿನ ಜನಪ್ರಿಯ ಶಾಸಕ ಶ್ರೀ UB Banakar ಅವರು, ಭಗವತಿ ಕೆರೆ ಈ ಭಾಗದ ಜನರ ಬಹಳ ದಿನಗಳ ಕನಸು. ಸುಮಾರು 40ರಿಂದ 50 ವರ್ಷಗಳಿಂದ ಈ ಭಾಗದ ಜನ ಮತ್ತು ಆಗ ಇದ್ದ ಶಾಸಕರು ಇಲ್ಲಿ ಒಂದು ಕೋಡಿಯನ್ನ ಕಟ್ಟಬೇಕೆಂದು ಹೇಳಿ ಕೆರೆಗೆ ಕೋಡಿ ಕಟ್ಟುವ ಸಂದರ್ಭದಲ್ಲಿ ಮಧ್ಯ ಟೆಂಡರ್ ಆಗಿ ಕೋಡಿ ಕಟ್ಟುವ ಸಂದರ್ಭದಲ್ಲಿ ನೀರು ಜಲಸೌರ ನೋಡಿ ಕೆಲಸವನ್ನ ಬಂದ್ ಮಾಡಲಾಯಿತು. ತದನಂತರ ನಾನು ಮತ್ತೊಮ್ಮೆ ಶಾಸಕನಾದಾಗ ನೀರಾವರಿ ಇಲಾಖೆಯ ಕೆಲವೊಂದು ತಜ್ಞರನ್ನ ಕರೆಸಿ ಇಲ್ಲಿ ಸತತವಾಗಿ ನೀರು ಜವಳ ಆಗಲಿಕ್ಕೆ ಕಾರಣ ಏನು ಅಂತ ಟೆಸ್ಟ್ ಮಾಡಿ ಅಧ್ಯಯನ ಮಾಡಲಿಕ್ಕೆ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಆ ಸಮಿತಿಯ ರಚನೆಯಲ್ಲಿ ಕೆಲವೊಂದು ಸದಸ್ಯರು ನಿಧನವಾಗಿರೋದ್ರಿಂದ ವರದಿ ಬರಲು ವಿಳಂಬವಾಯಿತು. ತದನಂತರ BC ಪಾಟೀಲರು ಕೃಷಿ ಸಚಿವರಾದಾಗ ಮತ್ತು ನಾನು ರಾಜ್ಯ ಉಗ್ರಾಣ ನಿಗಮದ ಮಂಡಳಿಯ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಈ ಯೋಜನೆಗೆ ಮತ್ತೆ ಚಾಲನೆ ನೀಡಲಾಯಿತು. ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನ ಮಾಡಲಿಕ್ಕೆ ನಿರ್ಣಯ ತೆಗೆದುಕೊಂಡೆವು. ಬಹುಶಃ ಈಗಾಗಲೇ 60% ಕೆಲಸವಾಗಿದೆ. ಆದರೆ ಈ ಭಾಗದ ಜನ 60% ಕೆಲಸ ಆಗಿರುವ ಬಗ್ಗೆ ತಮ್ಮ ಒಳ್ಳೆಯ ಅಭಿಪ್ರಾಯವನ್ನ ಹೇಳ್ತಾ ಇಲ್ಲ. ಅದಕ್ಕೆ ಕೆಲಸ ಸರಿಯಾಗಿಲ್ಲ ಅಂತ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಅದು ಅಲ್ಲದೆ ಇದುವರೆಗೆ 4 ಕೋಟಿ ರೂಪಾಯಿ ಹಣದಲ್ಲಿ ಇವತ್ತಿಗೂ ಗುತ್ತಿಗೆದಾರರಿಗೆ ಪಾವತಿ ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿಲ್ಲ. ಮತ್ತೆ ಗುತ್ತಿಗೆದಾರರನ್ನ ಇಲ್ಲಿಗೆ ಕರೆಸಿ ಇಲ್ಲಿರುವ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಏನೇನು ಕೆಲಸ ಬೇಕು ಎನ್ನುವುದನ್ನ ಮಾಡಲಿಕ್ಕೆ ನಿರ್ಣಯ ತೆಗೆದುಕೊಂಡು ಕೆಲಸ ಮಾಡಲಿಕ್ಕೆ ಆಸ್ಪದ ಕೊಡುತ್ತೇವೆ ಎಂದು ಹೇಳಿದರು. ಈ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮಾಜಿ ಶಾಸಕರಾದ ಶ್ರೀ BH Bannikod ಅವರು, ಈ ಭಗವತಿ ಕೆರೆಯ ಅಭಿವೃದ್ಧಿಯ ಕೆಲಸ ಅನೇಕ ವರ್ಷಗಳಿಂದ ಜನರ ಕನಸಾಗಿತ್ತು. ಈ ಭಾಗದ ರೈತರಿಗೆ ಕನಸು ನನಸಾಗುವ ಕಾಲ ಕೂಡಿ ಬಂದಿದೆ ಎಂದು ಹೇಳಿದರು.
ಈ ಬಾಗಿನ ಅರ್ಪಿಸುವ ಕಾರ್ಯಕ್ರಮದಲ್ಲಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ PD Basanagoudar, SP Tippannavar ವಕೀಲರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪ್ರಕಾಶ್ ಬನ್ನಿಕೋಡ್, ಮಹೇಶ್ ಗುಬ್ಬಿ, ಕೆಎಂಎಫ್ ನಿರ್ದೇಶಕರು ಹನುಮಂತಗೌಡ ಬರ್ಮನ್ನವರ್, ಸಿದ್ದನಗೌಡ ನೇರೇಗೌಡರು, ಸನಾವುಲ್ಲಾ ಮಕಾಂದಾರ್, ನಿಂಗಪ್ಪ ಕಡೂರು, ಸರಫರಾಜ್ ಮಾಸೂರ್, ಮಂಜಣ್ಣ ಕಡಿಗೊಟ್ಟಿಗೆ, ಬೀರಪ್ಪ ಕರಿಯಣ್ಣನವರ್, ಹನುಮಂತ್ ಓಲೇಕಾರ್, ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಈ ಬಾಗಿನ ಅರ್ಪಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ವರದಿಗಾರರು Yallappa Marathe, A1 Kannada news, Hirekerur.
ಕೆರೆ ಈ ಭಾಗದ ಬಹಳಷ್ಟು ವರ್ಷಗಳ ಕನಸು. ಸುಮಾರು 40-50 ವರ್ಷಗಳಿಂದ ಈ ಭಾಗದ ಜನ ಮತ್ತು ಆಯಾ ಭಾಗ ಆಗ ಇದ್ದಂತ ಶಾಸಕರು ಇಲ್ಲಿ ಒಂದು ಕೋಡಿಯನ್ನು ಕಟ್ಟಬೇಕು ಅಂತಂದು ಹೇಳಿ ಕೆರೆಗೆ ಮಾಡಿದಾಗ ನಡುವೆ ಒಂದ್ಸಲ ಟೆಂಡರ್ ಆಗಿ ಕೋಡಿ ಕಟ್ಟುವಂತ ಸಂದರ್ಭದಲ್ಲಿ ನೀರು ಜಲಸೌಧ ನೋಡಿ ಆ ಕೆಲಸವನ್ನು ಬಂದ್ ಮಾಡಲಾಯಿತು. ತದನಂತರ ನಾನು ಮತ್ತೊಮ್ಮೆ ಶಾಸಕನಾದಾಗ ನೀರಾವರಿ ಇಲಾಖೆಯ ಕೆಲವು ತಜ್ಞರನ್ನ ಕರೆಸಿ ಇಲ್ಲಿ ನೀರು ಸತತವಾಗಿ ಜವಳಾಗ್ಲಿಕ್ಕೆ ಕಾರಣ ಅಂತ ಹೇಳಿ ಟೆಸ್ಟ್ ಮಾಡ್ಲಿಕ್ಕೆ, ಅಧ್ಯಯನ ಮಾಡ್ಲಿಕ್ಕೆ ಒಂದು ಸಮಿತಿಯನ್ನು ಸಹ ರಚನೆ ಮಾಡಲಾಗಿತ್ತು. ಬಟ್ ಆ ಸಮಿತಿಯ ರಚನೆಯಲ್ಲಿ ಕೆಲವು ಸದಸ್ಯರು ನಿಧನರಾಗಿದ್ದರಿಂದ ಆ ಸಮಿತಿಯ ವರದಿ ಬರಲು ವಿಳಂಬ ಆಯಿತು. ತದನಂತರ BC Patil ಕೃಷಿ ಸಚಿವರಾದಾಗ ಮತ್ತು ನಾನು ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷ ಆದಂತ ಸಂದರ್ಭದಲ್ಲಿ ಈ ಯೋಜನೆಗೆ ಮತ್ತೆ ಚಾಲನೆಯನ್ನು ಕೊಟ್ಟು ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನು ಮಾಡಲಿಕ್ಕೆ ನಿರ್ಣಯವನ್ನು ತೆಗೆದುಕೊಂಡ್ವಿ. ಬಹುಶಃ ಈಗಾಗಲೇ ಸುಮಾರು 60% ಕೆಲಸ ಆಗಿದೆ. ಬಹುಶಃ ಈ ಭಾಗದ ಜನ ಆ 60% ಕೆಲಸ ಆಗಿದ್ರ ಬಗ್ಗೆ ತಮ್ಮ ಒಂದು ಒಳ್ಳೆಯದನ್ನು ಹೇಳ್ತಾ ಇಲ್ಲ. ಯಾಕಂದ್ರೆ ಅದು ಕೆಲಸ ಸರಿಯಾಗಿಲ್ಲ ಅಂತ ಹೇಳಿ ಬಹಳಷ್ಟು ತಂದೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಅದು ಅಲ್ಲದೆ ಆ 4 ಕೋಟಿಗಳಲ್ಲಿ ಯಾವುದೇ ಹಣವನ್ನು ಇವತ್ತಿಗೂ ನಾವು ಗುತ್ತಿಗೆದಾರರಿಗೆ ಪಾವತಿ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಈ ಗುತ್ತಿಗೆದಾರನ ಮತ್ತೆ ಇಲ್ಲಿ ಕರೆಸಿ ಇಲ್ಲಿ ರೈತರ ನಡುವೆ ಇನ್ನೂ ಏನೇನು ಕೆಲಸ ಬೇಕಾಗಿದೆ ಎಂಬುದನ್ನ ಮಾಡ್ಲಿಕ್ಕೆ ನಿರ್ಣಯ ತೆಗೆದುಕೊಂಡು ಕೆಲಸ ಮಾಡ್ಲಿಕ್ಕೆ ಆಸ್ಪದ ಕೊಡ್ತೀವಿ. ಅಲ್ಲಿವರೆಗೂ ಗುತ್ತಿಗೆದಾರರಿಗೆ ಹಣ ಕೊಡುವಂತ ಅವಕಾಶಕ್ಕೆ ಬಂದ್ ಮಾಡಿದ್ದೇವೆ. ಮತ್ತು ಈಗ ಕೆರೆ ನಿಂತರ ಪ್ರಮಾಣವನ್ನು ನೋಡಿದ್ರೆ ಬಹುಶಃ ಇನ್ನೂ ಅರ್ಧಕ್ಕಿಂತ ಹೆಚ್ಚಿನ ಕೆರೆಗೆ ನೀರು ನಿಲ್ಲಕ್ಕೆ ಅವಕಾಶ ಇದೆ. ಬಹುಶಃ ಇದೇನು ಅಕ್ವಿಷನ್ ಆಗಿದೆ, ಆ ಭೂಮಿ ಮೇಲೆ ಸಂಪೂರ್ಣವಾಗಿ ನೀರು ನಿಂತಿಲ್ಲ. ಕಳೆದ ಬಾರಿ ಗ್ರಾಮಸ್ಥರೇನು ಇಲ್ಲಿನ ಮಣ್ಣನ್ನು ಹೂಳನ್ನು ತೆಗೆದು ಈ ಕೆರೆಗೆ ಒಂದು ಆಳು ಮಾಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ರು. ಅಷ್ಟಕ್ಕೆ ಮಾತ್ರ ಈಗ ನೀರು ನಿಂತಿದೆ. ಬಹುಶಃ ಇನ್ನೂ ಉಳಿದ ಪ್ರದೇಶದಲ್ಲಿ ನೀರು ನಿಲ್ಲುವುದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕಾಗಿದೆ. ಅದರಿಂದ ಈ ಒಂದು ಮಳೆಗಾಲ ಮುಗಿದ ನಂತರ ಕೆರೆಯ ಬಾರ್ಡರ್ ಏನಿದೆ ಆ ಬಾರ್ಡರ್ ಅನ್ನು ಫಿಕ್ಸ್ ಮಾಡಿ ಆ ಬಾರ್ಡರ್ ಕಡೆಯಿಂದ ಹೂಳು ತೆಗೆಸಿ ಸಂಪೂರ್ಣವಾಗಿ ಕೆರೆಯಲ್ಲಿ ನೀರು ನಿಲ್ಲುವಂತ ದಿಕ್ಕಿನಲ್ಲಿ ಮುಂದಿನ ದಿನಮಾನದಲ್ಲಿ ಕ್ರಮ ತೆಗೆದುಕೊಳ್ತೇವೆ. ಮತ್ತು ಕೆಲವೊಂದು ಕಡೆಗೆ ಜವಳ ಆಗ್ತಾ ಇದೆ, ಬಹುಶಃ ಆ ಜವಳನ್ನು ಸಹ ಏಕಾಗ್ತಿದೆ, ಅದನ್ನು ಯಾವ ರೀತಿ ಬಂದ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಜ್ಞರನ್ನು ಸಹ ಕರೆಸಿ ಅದರ ಬಗ್ಗೆಯೂ ಸಹ ನಾವು ಪರೀಕ್ಷೆ ಮಾಡಿ ಮುಂದಿನ ಕ್ರಮ ತೆಗೆದುಕೊಳ್ಳಿಕ್ಕೆ ವಿಚಾರವನ್ನು ಯೋಚನೆ ಮಾಡಿದ್ದೆ.
ಈ ಒಂದು ಭಗವತಿ ಕೆರೆ ಅನೇಕ ವರ್ಷಗಳಿಂದ ಹಾಗೆ ನಡೆದು ಬಂದಿದೆ. ಹಿಂದಿಂದ ಹಿಡಿದು ಸ್ವಾತಂತ್ರ್ಯ ಬಂದಾಗಿನಿಂದ ಆಗಿನ ಶಾಸಕರು, ಮಂತ್ರಿಗಳು, ನಂತರ ಬಂದಂತ ಶಂಕರರಾಯರು, ಬಿ.ಜಿ. ಬಣಕಾರರು, ಬನ್ನಿಕೋಡ್ರು, ಯು.ವಿ. ಬಣಕಾರರು, ಬಿ.ಸಿ. ಪಾಟೀಲ್ ಎಲ್ಲ ಕಾಲದಲ್ಲಿ. ಆದ್ರೆ ಬಹುತೇಕ ನನಗನ್ನಿಸ್ತತಿ, ಈಗಾಗಲೇ ಶಾಸಕರು ಹೇಳಿದಂತೆ ಈಗ ಇದಕ್ಕೆ ಸಮಯ ಕೂಡಿ ಬಂದಿದೆ. ಸೃಷ್ಟಿಯ ಯೋಜನೆ ಮಾಡಿದಂತ ಒಂದು ನೀರಾವರಿ ಇದು. ಅದಕ್ಕೆ ಶಾಸಕರು ಈಗಾಗಲೇ ಹೇಳಿದಂತೆ ತಜ್ಞರ ವರದಿ ಮೇಲೆ ಹೆಚ್ಚಿನ ನೀರಾವರಿ ಮಾಡ್ತಕ್ಕಂಥ ಮತ್ತು ಬಸಿಗಾಲುವೆಯನ್ನ ಬಂದ್ ಮಾಡ್ತಕ್ಕಂಥ ಇದೊಂದು ಕೆಲಸ ಅವ್ರು ಮಾಡ್ಲಿಕ್ಕೆ ಈಗಾಗಲೇ ಹೇಳ್ಯಾರ. ನಾ ಹೇಳದಿಷ್ಟೇ, ಇಲ್ಲಿರ್ತಕ್ಕಂಥ ಈ ದೇವಸ್ಥಾನ ಹಿಂದೆ ಇದು ರಾಜ ಮಹಾರಾಜರು ಆಳಿದಂತ ಒಂದು ಪ್ರದೇಶ. ಇಲ್ಲಿರ್ತಕ್ಕಂಥ ವೀರಗಲ್ಗಳು ಇಲ್ಲಿರ್ತಕ್ಕಂಥ ನೋಡಿದ್ರೆ ಅದಕ್ಕೆ ಈ ಒಂದು ಸೃಷ್ಟಿ ಸೌಂದರ್ಯ ನೋಡಿದ್ರೆ ಆ ಭಗವತಿ ಕೆರೆ ರೈತರ ಪಾಲಿನ ಒಂದು ಆಶಾಕಿರಣ, ರೈತರಿಗೆ ವರದಾನ ಆಗಂತ ಕೆಲಸ ಶಾಸಕರು ಮಾಡ್ಲಿ ಅಂತ ಹೇಳಿ ಆಸೆ ಪಡ್ತಾ ಇದ್ದೇನೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ದೇವಸ್ಥಾನಗಳು ಇದನ್ನ ಮಾಡ್ಲಿಕ್ಕೆ, ಪ್ರವಾಸಿ ತಾಣ ಮಾಡ್ಲಿಕ್ಕೆ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರ ಬಹಳಷ್ಟು ಯೋಜನೆ ಹಾಕೊಂಡ್ರೆ ಆ ಒಂದು ಯೋಜನೆಯಲ್ಲಿ ಈ ಭಾಗದ ನಮ್ಗೆ ಒಂದ್ ಕಡೆ ಮದಗ ಮಾಸದ ಕೆಂಚಮ್ಮ ದೇವಿಯ ಕೆರೆ, ಒಂದ್ ಕಡೆ ಭಗವತಿ ಕೆರೆ, ನಿಸರ್ಗ ದತ್ತವಾದ ದೇವರು ಕೊಟ್ಟಂತ ಒಂದು ವಾತಾವರಣ, ಇದನ್ನು ಸಂಪೂರ್ಣ ಸದುಪಯೋಗ ಮಾಡ್ಲಿಕ್ಕೆ ಶಾಸಕರು ನಮ್ಮ ಸರ್ಕಾರ ಮಾಡ್ತದೆ ಅಂತ ಹೇಳಿ ಆಶೆಯನ್ನು ವ್ಯಕ್ತಪಡಿಸಿ.